ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ಇವತ್ತೇನಪ್ಪ ಅಂತಂದ್ರೆ ಅಯೋಧ್ಯೆ ಹೋಗೋದ್ರ ಬಗ್ಗೆ ಪ್ರೀ ಪ್ಲ್ಯಾನಿಂಗ್ ಮಾಡ್ಕೊಳಮ್ರಿ. ಸ್ವಲ್ಪ ಏನೇನು ಬೇಕು ಏನೇನಿಲ್ಲ ಅಂತ ಸ್ವಲ್ಪ ತಿಳ್ಕೊಳಮ್ರಿ. ನೀವು ಹೇಳ್ಬೇಕ್ರಿ ನನಗೆ ಎಷ್ಟು ಗೊತ್ತಿತ್ತಷ್ಟು, ಎಷ್ಟು ಖರ್ಚು ಆಗ್ತದ ಎಷ್ಟು ಖರ್ಚಾಗಲ್ಲ ಅಂತ ಇವತ್ತು ಮಾತಾಡಮ್ರಿ. ನೋಡಮ್ ಅದ್ರ ಬಗ್ಗೆನೇ ಎಲ್ಲ ಒಂದು ಲಿಸ್ಟ್ ಮಾಡ್ಕೊಂಡು ಇಟ್ಟೀನಿ ರೀ. ಅಂದ್ರೆ ಏನೇನು ಬೇಕು ಎಷ್ಟು ಖರ್ಚು ಆಗ್ತದ ಅಂತ ಅದ್ರ ಬಗ್ಗೆ. ಮೊದಲನೇದು Cycle, tent, bag, yoga mat, ಏನೇನಾದ್ರೆ sleeping ಬ್ಯಾಗ, ಹಾಸಿಗೆ ಅಂತೂ ಬೇಕ್ರಿ, ಛತ್ರಿ, ಬಟ್ಟೆ, ರೇನ್ಕೋಟ, ಗ್ಯಾಸ, ಶೂಸ್, ಫುಡ್, ಇವು ಎಲ್ಲದ್ರ ಬಗ್ಗೆ ಮಾತಾಡ್ಬೇಕ್ರಿ ಜೀವಿಗಳು. ಎಷ್ಟೆಷ್ಟು ಹೋತೋ ಎಷ್ಟಿಲ್ಲ ಅಮೌಂಟ ಅಂತ. ಅಂದ್ರೆ ಈಗ ಟೋಟಲ್ ಕಲೆಕ್ಟ್ ಆಗಿದ್ದ ಅಮೌಂಟ್ ನೋಡೋದಾದ್ರೆ ಅಷ್ಟು ಬಜೆಟ್ ಆಗಲ್ದ, ಅದ್ರದೊಳಗೆ ಇನ್ನೂ ನೋಡ್ಬೇಕಾಗ್ತದ್ರಿ. ಇನ್ನೊಂದು ಸ್ವಲ್ಪ ದಿನ ಟೈಮ್ ಅದ, ಅಟ್ರೊಳಗೆ ಎಲ್ಲ ಆತಿತ್ತಂದ್ರೆ ಎಲ್ಲ ಆರ್ಡ್ರ್ ಹಾಕಕ್ಕರೆ ಬೇಕು. ಸೈಕಲ್ ಆದಷ್ಟು ಬೇಗ ತರ್ಬೇಕ್ರಿ. ಅಂದ್ರೆ ಒಂದು 30K ಹೋದರೂ ಅದ್ರದ್ದು ಮ್ಯಾಲಿಂದ ಏನು ಎಕ್ವಿಪ್ಮೆಂಟ್ಸ್ ಇರ್ತಲ್ರಿ, ಅದ್ರ ಕ್ಯಾರಿಯರ್ ಅದು ಸಪ್ರೇಟ್ ಸಿಗುತ್ತಂತ್ರಿ. ಅದೆಲ್ಲ ಸೇರಿಸಿ ಒಂದು 14K ತನಕ ಆಗ್ತಿರ್ಬೇಕ್ರಿ. ಅದು 40,000 ಎಲ್ಲ. ಅಂದ್ರೆ ಟ್ಯೂಬ, ಟಯರ, ಪಂಪ ಎಕ್ಸ್ಟ್ರಾ ಹಿಡ್ಕೊಂಡ್ರೆ ಅಟ್ ಆತದ್ರಿ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತಂದ್ರೆ ಟೆಂಟ್. ಟೆಂಟ್ ಅಂದ್ರೆ ಒಂದು 2,500 ರೀ. ಇಲ್ಲಿ ಹಾಕಿರ್ತೀನಿ ನೋಡ್ರಿ ಅದ್ರ ಫೋಟೋ. ಅದೊಂದು 2,500 3,000 ತನಕ ಬೀಳುತ್ತೆ ರೀ ಟೆಂಟ. ನೆಕ್ಸ್ಟ್ ಬ್ಯಾಗ್, ಬ್ಯಾಗಿಂದ ಎಟ್ಟಪ್ಪ ಅಂತಂದ್ರೆ ನೋಡಮ್ದಮ್ರಿ ಒಂದು ಮಿನಿಟ್. ಜೀವಿಗಳೇ, ಬ್ಯಾಗ 1,800 ಬೀಳುತ್ತೆ ರೀ. ಅಂದ್ರೆ ಎರಡು ಸೈಡ್ ಕ್ಯಾರಿಯರ್ ಇಚ್ಚಿಕ ಇಚ್ಚಿಕ ಅಂದ್ರೆ ಸ್ಟೇಬಲ್ ಇರುತ್ತೆ ರೀ. ಒಟ್ಟೆ ಎಲ್ಲಿ ಇದು ಹೋಗಲ್ಲ, ಕಟ್ಟೋದು ಹತ್ತಲ್ರಿ, ಅದು ತಾನೇ ಹ್ಯಾಂಡಲ್ ಮಾಡುತ್ತೆ ರೀ. ವಜನು ಇದು ಇರುತ್ತೆ ರೀ. ಅದಕ್ಕೆ ಇಲ್ಲಿ ಯಾವ್ದು ನೋಡ್ರಿ ಇದೇ ನೋಡ್ತಾ ಇರ್ಬೋದು. ಇದಕ್ಕೆ 1,800 ಬ್ಯಾಗಿಗೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸ್ಲೀಪಿಂಗ್ ಬ್ಯಾಗ್, ಅದೊಂದು ನೋಡಮ್. ಟೋಟಲ್ 3 ಬ್ಯಾಗ್ ಬೇಕಾಗ್ತಾವ್ರಿ. ಒಂದು ಸೈಕಲ್ಗೆ ಹಾಕೊಳಕ, ಒಂದು ಟೊಂಕಿಗೆ, ಒಂದು ಹಿಂದೊಂದು. ಅಂದ್ರೆ ಬೇಕಾಗ್ತದ್ರಿ ಸಪ್ರೇಟ್. ಅದು ಏನ್ರಿ ಎಮರ್ಜೆನ್ಸಿ ಎಲ್ಲದಂತೂ ತಗೊಳಕ್ಕಾಗಲ್ರಿ. ಒಂದು ಪರ್ಸ, ಮೊಬೈಲ್ಸ್ ಅದು ಇಡ್ಲಕ್ಕ ಟೊಂಕಿ ಕಟ್ಕೊಳಕ್ ಒಂದು ಬೇಕ್ರಿ. ಅವ್ನು ಟೋಟಲ್ 3 ಬ್ಯಾಗ. ಮತ್ತು ಈಗ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ರೇನ್ ಕೋಟ್. ರೇನ್ ಕೋಟ್ ಪ್ರೈಸ್ ಬಂದ್ಬಿಟ್ಟು 600 ಇಲ್ಲ 500 ರೂಪಾಯಿದಾಗ ಒಂದು ರೇನ್ ಕೋಟ್ ಬರುತ್ತೆ ರೀ. ನೆಕ್ಸ್ಟ್ ಗ್ಯಾಸ್ ಕಿಟ್ ಬರುತ್ತೆ ರೀ. ಅದೊಂದು 800. 3 ಗ್ಯಾಸ್ ಬರ್ತಾವಲ್ಲ ಸಣ್ಣ ಕಿಟ್ಟ, ಅದನ್ನ ಇಲ್ಲಿ ಹಾಕಿರ್ತೀನಿ ನೋಡ್ರಿ ಫೋಟೋ, ಅದು ಇಟ್ಟು ನೋಡ್ಕೋರಿ. ಅಂದ್ರೆ ಟೋಟಲ್ ಎಷ್ಟು ಖರ್ಚು ಆಗ್ತದ ಅಂತ ಅಮೌಂಟ್ ನೋಡ್ಕೋಬೇಕಲ್ರಿ. ಅದಕ್ಕೆ ಶೂಸ ಒಂದು ಯಾವಾರ ನಾರ್ಮಲ್ ಶೂಸ್ ತೊಗೊಂಡು ಹೋಗ್ಬೇಕ್ರಿ. ಶೂಸ್ ತೊಗೊಂಡೇ ಹೋಗ್ಬೇಕಂದ್ರೆ ಸ್ಪೋರ್ಟ್ಸಿಗೆ ಬೇಕಾಗಿದ್ದು ಅದೊಂದು 500 ರೂಪಾಯಿ ಹೋತವ್ರಿ. ಇನ್ನು ಬ್ಯಾಗ ಇದು ಅದು ನೋಡೋದಾದ್ರೆ ಒಂದು ಯೋಗ ಮ್ಯಾಟ ಅದೊಂದು 300 ರೂಪಾಯಿ. ಮತ್ತು ಯಾವುದಪ್ಪ ಅಂತಂದ್ರೆ ಸ್ಲೀಪಿಂಗ್ ಬ್ಯಾಗ 1200 ಜೀವಿಗಳು. ಅಂದ್ರೆ ಸ್ಲೀಪಿಂಗ್ ಅಂದ್ರೆ ಅದೊಂದು ಸ್ವಲ್ಪ ಲೈಟ್ ವೇಟ್ ಇರ್ತದೆ. ಅಂದ್ರೆ ಥಂಡಿ ಭಾಳ ಆದಂದ್ರೂ ಒಂದು ಸ್ವಲ್ಪ ಕಂಟ್ರೋಲ್ದಾಗ ಇಡುತ್ತೆ. ಅದೊಂದು ಸ್ಲೀಪಿಂಗ್ ಬ್ಯಾಗ್ 1200 ಟೋಟಲ. ಮತ್ತು ಈಗ ಮೊದಲೇ ರೇನ್ಕೋಟ್ ಅಂತೂ ಸಿಕ್ಕಾಪಟ್ಟೆ ಬೇಕೇ ರೀ. ಈಗ ಮೊದಲೇ ಈಗ ಜಿಟಿ ಜಿಟಿ ಮಳ್ಯಾಗ ಹೊಂಟೀನಿ ನಾನು, ಒಣ ತಿಂಡಿರಿಪ್ಪ ಅದು ಅಂತ ಕೇಳಬೇಡ್ರಿ ನೀವು. ಮಳ್ಯಾಗ ಹೊಂಟಿನಿ ಏನೋ. ಇದು ಅಯೋಧ್ಯೆ ಜರ್ನಿ ಅಂತಲ್ರಿ ಇದು. ಇನ್ನ ಹಂಗೆ ಅಲ್ಲಿ ಏನರ ಸುಸ್ತು ಆಗೈತಿಲ್ಲ ಅಂದ್ರೆ ಸುತ್ತಮುತ್ತ ಇನ್ನೇನು ಈ ಸಾರಿ ಏನು ಗೊತ್ತೇನ್ರಿ, ಎಲ್ಲ ಕಡೆ ಸುತ್ತಾಡೋ ಪ್ಲ್ಯಾನ್ ಅದ ರೀ. ಹೋದ ಸಲ ಅಂಜನಾದ್ರಿ ಹೋಗಿದ್ದೆವು, ಹುಚ್ಚರಾಟ ಮಾಡ್ದಂಗೆ ಮಾಡಿದೇವು ರೀ. ಯಾಕಂದ್ರೆ ಭಾಳ ಸ್ಟ್ರೆಸ್ ಫೀಲ್ ಮಾಡ್ಕೊಂಡು ಹೋದ್ರಿ. ಈ ಸಾರಿ ಹಂಗೆ ಹೋಗೋದಿಲ್ಲ ರೀ. ಫುಲ್ಲ ನಾರ್ಮಲಾಗಿ ಏನು ಒಂದೊಂದು ಹಳ್ಳಿನೂ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋದ್ರಿ.
ಏನಂತಾರೆ, ಒಟ್ಟ ಬಿಡೋದಿಲ್ಲ ರೀ. ಎಕ್ಸ್ಪ್ಲೋರ್ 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 ಕಂಟೆಂಟ್ ಕೊಡೋದು ನಂದು ಇದು ಆದ್ರೆ ಈ ಸಾರಿ ನಂದು. ಯಾಕಂದ್ರೆ ಮನ್ಸಿನಾಗ ಹೋದ ಸರ್ತಿ ಬರೀ ಸಪೋರ್ಟ್ ಏನು ಮಾಡ್ಯಾರ, ನನ್ನ ಕಂಟೆಂಟ್ ಅಷ್ಟು ಕೊಡೋಕ್ಕಾಗಿಲ್ಲ ಅಂತ ನನಗೆ ಭಾಳ ಫೀಲ್ ಆಗ್ಯದ. ಈ ಸಾರಿ ಅಂತೂ ನನ್ನ ಮನ್ಸಿಗೆ ಭಾಳ ಫೀಲ್ ಆಗೋದು ಒಂದೇ, ಕಂಟೆಂಟ್ ಕೊಡಬೇಕು, ಎಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೇಕು, ಪ್ರತಿಯೊಂದು ಹಳ್ಳಿನೂ ಅಲ್ಲಿ ಏನು ವಿಶೇಷತೆ ಅದ, ಅಲ್ಲಿ ಇರಲಿಲ್ಲ ಅಂದ್ರೆ ಮತ್ತೊಂದು ಊರಾಗ ಏನಾರ ಇರುತ್ತಲ್ಲ ಅಂಥ ಊರು ಹುಡ್ಕ್ಯಾಡ್ಕೊಂಡು ಅಯೋಧ್ಯೆ ಹೋಗೋತನ ಅಲ್ಲಿ ಏನಾರ ಸುಸ್ತಾಗಿರ್ಲಿಲ್ಲ ಅಂದ್ರೆ ಮತ್ತೆ ನೆಕ್ಸ್ಟ್ ಅಲ್ಲಿ ಸುತ್ತಮುತ್ತ ಇರೋದೆಲ್ಲ ಸುತ್ತಾಡ್ಬೇಕನ್ನೋ ಪ್ಲ್ಯಾನ್ ಅದ್ರಿ. ಹಾಸಿಗೆಗಂತೂ ರೊಕ್ಕ ಹೋಗಲ್ರಿ, ಯಾಕಂದ್ರೆ ಹಾಸಿಗೆ ಬಟ್ಟೆ ರೊಕ್ಕ ಅವಕ್ಕಂತೂ ರೊಕ್ಕ ಹೋಗಲ್ರಿ. ಹಾಸಿಗೆ ಮತ್ತು ಬಟ್ಟೆ ಎರಡೂ ನನ್ನ ಬಲ್ಲಿ ಅದಾವ್ರಿ. ಎಕ್ಸ್ಟ್ರಾ ಎಕ್ಸ್ಟ್ರಾ ಭಾಳ ಎಕ್ಸ್ಟ್ರಾ ಒಯ್ಯಕ್ಕೆ ಹೋಗಲ್ರಿ, ಒಂದು ಎರಡು ಹಾಸಿಗೆ ಒಯ್ತೀನಿ ರೀ. ಬಟ್ಟೆ ಏನಾದ್ರೆ ಏನೋ ಹೊಸ ತೊಗೊಂಡ್ರೆ ಪಡ್ತಾ ಬಿಡ್ತೀರಿ, ಆದ್ರೆ ಲಗೇಜ್ ಭಾಳ ಮಾಡ್ಕೊಂಡು ಹೋಗ್ಬಾರ್ದು ರೀ, ಯಾಕಂದ್ರೆ ಭಾಳ ಅನುಭವಿಸ್ಬೇಕಾಗ್ತದೆ. 2000 ಕಿಲೋಮೀಟ್ರ್ ಜರ್ನಿ ಅದ್ರಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಶೂಸ ಅಂತ ಹೇಳೇನಿ ರೀ. ಫುಡ್, ಇನ್ಸ್ಟಂಟ್ ಫುಡ್ ಒಂದು ಸ್ವಲ್ಪ ಒಯ್ತೀನಿ ರೀ, ಹಂಗೆ ಏನರ ರೈಸ ಅದು ಇದು ಸ್ವಲ್ಪ ಒಯ್ತೀನಿ ರೀ, ಯಾಕಂದ್ರೆ ಎಮರ್ಜೆನ್ಸಿ ಬೇಕಾಗ್ತದೆ. ನನ್ನ ಮೊದಲೇ ಹೆಲ್ತ್ ಪ್ರಾಬ್ಲಮ್, ಆ ಕಡೆ ಈ ಕಡೆ ಸೆಟ್ ಆಗಲ್ಲ ರೀ ಜಲ್ದಿ, ಅದಕ್ಕೆ ಎಮರ್ಜೆನ್ಸಿ ಇಲ್ಲಿದೆ ಮಾಡ್ಕೊಂಡು ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಮೆಡಿಕಲ್ದಾಗ ಏನೋ ಟ್ಯಾಬ್ಲೆಟ್ಸ, ಹೊಟ್ಟೆ ಕಡೆ ನೋವು ಅದು ಇದು ಎಲ್ಲ ಇರ್ತಾವಲ್ಲ ರೀ, ಅವು ಟ್ಯಾಬ್ಲೆಟ್ಸ್ ಇಟ್ಟು ತೊಗೋಬೇಕು. ಮತ್ತೇನು ಮರ್ತೀನಂತ ನೀವು ಹೇಳ್ಬೇಕ್ರಿ ಜೀವಿಗಳೇ. ಈಗ ಟೋಟಲ್ ಅಮೌಂಟ್ ಎಷ್ಟು ಆತದ ನೋಡಂಬರ್ರಿ. ಈಗ ನನ್ನ ಬಲ್ಲಿ ಎಷ್ಟು ಅದಾವ, ಆ ಟೋಟಲ್ ಅಮೌಂಟ್ ಇದು ಎಲ್ಲ ಸೇರ್ಸಿ ಎಷ್ಟು ಆತದ ಅಂತ ನೋಡಂಬರ್ರಿ. ಜೀವಿಗಳೇ ನೋಡ್ತಾ ಇರ್ಬೋದು, ಇದು ಟೋಟಲ್ ಅಮೌಂಟ್ ಕಲೆಕ್ಟ್ ಆಗಿದೆ 3631 ರೂಪಾಯಿ ಕಲೆಕ್ಟ್ ಆಗಿದೆ ಟೋಟಲ್ ಇಲ್ಲಿವರೆಗೂ. ನಾನು ಇನ್ಸ್ಟಾದಾಗ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಯಾರಾದರೂ ಹೆಲ್ಪ್ ಮಾಡೋರಿದ್ರೆ ಮಾಡ್ರಿ ಅಂತ. ಅಷ್ಟೆಲ್ಲರ ಜೀವಿಗಳು ನನಗೆ ಹೆಲ್ಪ್ ಮಾಡಿರಿ, thank you so much ಅಂತ ಹೇಳ್ತೀನಿ ರೀ. ಇನ್ನೂ ಸ್ವಲ್ಪ ಡೇ ಟೈಮ್ ಆದ್ರಿ, ನೋಡಮ್ ಎಟ್ಟು ಆತದಿನ. ಅಲ್ಲಿಲ್ಲ ಅಂದ್ರೆ ಏನ್ರಿ ಒಂದು ಮಾಡಕ್ಕೆ ಬರ್ತೀರಿ, ದೇವ್ರ ಅದಾನಂತ ಅನ್ಕೊಂಡೇನ್ರಿ. ಇನ್ನು ಟೋಟಲ್ ಇದು ಎಷ್ಟು ನಾನು ಪ್ಲ್ಯಾನ್ ಮಾಡ್ಕೊಂಡಿನಲ್ರಿ, ಇದಕ್ಕೆ ಎಷ್ಟು ಇನ್ನ ಭಾಳ ತೊಗೋಬೇಕು ತೋರಿ. ಈಗ ಇಷ್ಟೇ ಅಂದ್ರೆ ನಿಮಗೆ ಇನ್ನ ನನ್ನ ಎಟ್ಟು ಬಿಟ್ಟಿನಲ್ರಿ, ಅದ್ರದ್ದು ಏನೇನು ಬಿಟ್ಟಿನಂತ ಹೇಳ್ರಿ. ಮಟೀರಿಯಲ್ ಅಂತ ಅಯೋಧ್ಯಕ್ಕೆ ಹೋಗಕ್ಕೆ ಬೇಕಾಗಿರೋ ಮಟೀರಿಯಲ್ ಈಗ ಇವು ಎಷ್ಟು ಅನ್ಕೊಂಡಿನಲ್ರಿ ನಾನು, ಇಷ್ಟಕ್ಕೆ ಎಷ್ಟು ಅಮೌಂಟ್ ಹೋತು ಅಂತ ನೋಡಂಬರ್ರಿ ಫಸ್ಟ್. ಜೀವಿಗಳೇ ಈಗ ಸೈಕಲ್ಗೆ 40,000 ಹಿಡ್ರಿ, ಮತ್ತು ಟೆಂಟಿಗೆ ಒಂದು 2500, ಪ್ಲಸ್ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸ್ಲೀಪಿಂಗ್ ಬ್ಯಾಗ 1200, 1200 ಎಷ್ಟಾಯ್ತು ಪ್ಲಸ್. ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಒಂದು ರೇನ್ ಕೋರ್ಟಿಗೆ ಎಷ್ಟಾಗುತ್ತಾ 500 ಹಿಡ್ರಿ ಪ್ಲಸ್. ಮತ್ತು ಏನು ಗ್ಯಾಸ್ ಕಿಟ್ಟ ಅದೊಂದು 800 ಏನು 700 ಹಿಡ್ರಿ. ಮತ್ತು ಫುಡ್, ಇನ್ಸ್ಟಂಟ್ ಫುಡ್ ಅದೊಂದು 1000 ಹಿಡ್ರಿ ಸುಮ್ಮ 1000. ಮತ್ತು ಮೆಡಿಕಲ್ ಒಂದು 500 ಹಿಡ್ರಿ. ಮೆಡಿಕಲ್ದು 500 ಸುಮ್ಮ ಎಮರ್ಜೆನ್ಸಿ ಇಲ್ರಿ, ನೋಡಮ್ಮ ಮತ್ತು ಆಮೇಲೆ ತೊಗೊಳಕ್ಕೆ ಬರುತ್ತೆ. ಮತ್ತು ಎದರ್ದಪ್ಪ ರೇನ್ ಕೋಟ್ ಆಯ್ತು, ಛತ್ರಿ ಒಂದು 300, ಛತ್ರಿ ಒಂದು 300. ಮತ್ತೇನು ಯೋಗಾದ ಒಂದು ಅದು ಬರುತ್ತಲ್ರಿ ಯೋಗಾದ, ಅದೊಂದು 300 ಪ್ಲಸ್ ಮತ್ತು ಶೂಸ್ ಒಂದು 500. ಮತ್ತು ಮತ್ತೇನಪ್ಪ ಹಾಸ್ಗಿ ಇನ್ನೊಂದು ಒಂದು ತಾಡಪತ್ರಿ ಬರುತ್ತಂತ ಅದೊಂದು ಮನ್ಯಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬ್ರಿ. ಬ್ಯಾಗ ಮತ್ತು ಬ್ಯಾಗ್ ಒಂದು 2,500 ಹಿಡಿಬೇಕಾಗ್ತದೆ ರೀ ಎಲ್ಲ ಕೂಡಿಸಿ. ಅದು 3 ಬ್ಯಾಗ್ ಬರ್ತಾವೆ. ಕ್ಲಿಕ್ ಆಗ ಟೋಟಲ್ 50,000 ರೂಪಾಯಿ ಬತ್ರಿ ಈಗ ಸದ್ಯಕ್ಕೆ. ಈಗ ಇನ್ನೂ ಲಿಮಿಟೆಡ್ ಐಟಮ್ಸ್ ಇಟ್ಕೊಂಡಿನಂದ್ರೆ 50,000 ರೂಪಾಯಿ ಖರ್ಚಿಗೆ ಬತ್ರಿ. ಅಂದ್ರೆ ಇನ್ನೂ ಏನೂ ತೊಗೊಂಡಿಲ್ರಿ, ಇನ್ನೂ ಆರ್ಡ್ರ್ ಹಾಕಬೇಕು. ಇನ್ನೂ ಸದ್ಯಕ್ಕೆ ಇರೋದು ಅಮೌಂಟ 3,631 ರೂಪಾಯಿ ಏನು ಅದಾವೆ ರೀ. ಅಷ್ಟ್ರದಾಗ ಇನ್ನು ಫ್ರೀ ಪ್ಲ್ಯಾನಿಂಗ್ ವಿಡಿಯೋ ಹಿಂಗೆ ಮಾಡ್ಕೊಂಡು ಇನ್ನು ಎಲ್ಲಿಗೆ ಹಚ್ತಾನೋ ಗೊತ್ತಿಲ್ಲ. ಆ ಶ್ರೀರಾಮ ಹೊಂಟೀನಿ ರೀ ಅವ್ನ ಬಲ್ಯಾಕ. ನೋಡಮ್ರಿ ಜೀವಿಗಳೇ, ನೀವು ಅದಿರಿ ದೇವ್ರ ಅದಾನ ಅನ್ಕೋತ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಏನೇನು ಮರ್ತೀನಿ ಅನ್ನೋದು ಕಮೆಂಟ್ ಹಾಕ್ರಿ, ಅದನ್ನ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹಾಕಮ್ರಿ. ಕಂಪ್ಲೀಟಾಗಿ ಒಂದೊಂದು ಒಂದೊಂದಾಗಿ ತೊಗೊಳಮ್ರಿ. ಇನ್ನೊಂದು ಸ್ವಲ್ಪ ಟೈಮ್ ಆದ್ರಿ, ಎಕ್ಸಾಮ್ ಮುಗಿಯಟ್ಟಿಗೆ ಟೈಮ್ ಆದ್ರಿ. ಆಟ ಥರದಾಗ ಇವೆಲ್ಲ ತೊಗೊಂಡು ಫ್ರೀ ಪ್ಲ್ಯಾನಿಂಗ್ ಅಂದ್ರೆ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೂ ಒಂದು 4-5 ದಿನ ಹೋಲ್ ಕರೆ ರೀ. ಮೊನ್ನೆ ಹಂಗೆ ಮಾಡೋದು ಬೇಡ್ರಿಪ್ಪ, ಸಿಕ್ಕಾಪಟ್ಟೆ ಹೈರಾಣ ಆಗ್ಯದ. ಚಲೋ ಹೊತ್ತಾಗೆ ಒಂದು ಚಲೋ ಸೈಕಲ್ ಅರೇಂಜ್ ಆಗ್ಯದ್ರಿ, ಆಲ್ಮೋಸ್ಟ್ ಆಲ್ ಒಂದು ಆಗ್ಯದ್ರಿ. ಒಬ್ರು ಮಾಡಾಕತ್ತಾರ ಅಣ್ಣಂದ, ಅದು ತೊಗೊಂಡಾಕೆ ಹೇಳ್ತೀನಿ ರೀ ಅವ್ರ ಹೆಸ್ರು. ಯಾಕಂದ್ರೆ ಅವ್ರು ಹಂಗೆ ಅದಾರ್ರಿ, ಅವ್ರ ಮನುಷ್ಯರು ಅವ್ರು ಗ್ರೇಟ್ ಅದಾರ್ರಿ. ಅವ್ರ ಬಗ್ಗೆ ಹೇಳ್ಕೊಬೇಡ ಅಂದಾರ್ರಿ, ಆದ್ರೆ ಅವ್ರ ಬಗ್ಗೆ ಒಂದು ಮಾಡಿ ಹಾಕಂಬ್ರಿ. ಸದ್ಯಕ್ಕೆ ಈ ಫ್ರೀ ಪ್ಲ್ಯಾನಿಂಗ್ ವಿಡಿಯೋ ಬಗ್ಗೆ ಉದ್ದೇಶ ಇಟ್ಟೈತ್ರಿ. ಈಗ ಟೋಟಲ್ ಏಟ್ ಕಲೆಕ್ಟ್ ಆಗ್ಯಾವ, ಇನ್ನು ಎಷ್ಟು ಆಗಬೇಕು, ಏನು ಇನ್ನು ಆತದ್ರಿ, ಇನ್ನು ದೇವ್ರ ಅದಾನ, ಇನ್ನೂ ಟೈಮ್ ಅದ. ಅಯೋಧ್ಯಕ್ಕೆ ಹೋಗೋದು ಒಂದು ಉದ್ದೇಶ ಆದರೆ ಅದೊಂದು ವಿಡಿಯೋದಾಗ ಸಂಪೂರ್ಣವಾಗಿ ಒಂದು ಮೆಸೇಜ್ ಆದ್ರಿ ಅದ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಈ ವಿಡಿಯೋನ ಇಲ್ಲೇ ಮುಗಿಸಮ್ ಅಂತ ಹೇಳ್ತಾ thank you so much ನೋಡೋರಿಗೆ. ಮತ್ತು ಹೊಸದಾಗಿ ನೋಡೋರು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬೇಡ್ರಿ ಜೀವಿಗಳೇ. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ಬಾಯ್.